ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನೀವು ಇದುವರೆಗೂ ಎಷ್ಟೋ ಲವ್ ಸ್ಟೋರಿಗಳ ಬಗ್ಗೆ ಕೇಳಿರ್ತೀರಿ. ಇವತ್ತು ನಿಮಗೆಲ್ಲ ಒಂದು ವಿಭಿನ್ನವಾದ ಲವ್ ಸ್ಟೋರಿಯ ಬಗ್ಗೆ ಹೇಳಲಿದ್ದೇವೆ. ಸಾಮಾನ್ಯವಾಗಿ ಪ್ರತಿ ಲವ್ ಸ್ಟೋರಿಯಲ್ಲೂ ಏನಾದರೂ ಒಂದು ವಿಶೇಷತೆ ಇರುತ್ತದೆ. ನಾವಿಲ್ಲಿ ಹೇಳ್ತಿರುವ ಈ ಅಪರೂಪದ ಲವ್ ಸ್ಟೋರಿಯಲ್ಲಿ ನಿಜವಾದ ಹೀರೋ ಅಂದ್ರೆ ಅದು ಒಂದು ಸೈಕಲ್. ಈ ಇಡೀ ಲವ್ ಸ್ಟೋರಿಯು ಈ ಸೈಕಲ್ನ ಸುತ್ತವೇ ಸುತ್ತುತ್ತಾ ಸಾಗುತ್ತದೆ. ಅದು ಹೇಗೆಂದು ಇಂದಿನ ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಆತನ ಹೆಸರು PK ಮಹಾನಂದಿಯ ಎಂದು. ಈತ 1949ರಲ್ಲಿ ಒಡಿಶಾದ ಒಂದು ದಲಿತ ಕುಟುಂಬದಲ್ಲಿ ಜನಿಸ್ತಾನೆ. ನಮ್ಮ ದೇಶದಲ್ಲಿ ದಲಿತರಿಗೆ ಇಂದಿಗೂ ಕೂಡ ಎಷ್ಟು ಕಷ್ಟ ಹಾಗೂ ಸವಾಲುಗಳಿದೆ ಎಂದು ನಿಮಗೂ ಸಹ ಗೊತ್ತಿದೆ. ಅದೇ ರೀತಿ ಮಹಾನಂದಿಯ ಸಹ ಆಗೆಲ್ಲ ತಾನೊಬ್ಬ ದಲಿತ ಎಂಬ ಕಾರಣದಿಂದಾಗಿ ಸಮಾಜದಲ್ಲಿ ಹೆಜ್ಜೆ ಹೆಜ್ಜೆಗೂ ಸಹ ಅವಮಾನ ಎದುರಿಸಿದ್ದುಂಟು. ಇವರ ಮೇಲಿದ್ದ ಜಾತಿ ದ್ವೇಷ ಹಾಗೂ ಮಾತ್ಸರ್ಯದಿಂದಾಗಿ ಊರಿನ ಕೆಲವರು ಇವರ ಮನೆಗೆ ಕಲ್ಲುಗಳನ್ನ ಸಹ ಎಸೆಯುತ್ತಿದ್ದರು. ನಮ್ಮಲ್ಲಿ ದಲಿತರ, ದಮನಿತರ ಹಾಗೂ ಶೋಷಿತರ ಪರಿಸ್ಥಿತಿ ಮೊದಲಿನಿಂದಲೂ ಹೀಗೆ ಇದೆ. ಈ ಎಲ್ಲಾ ಸವಾಲುಗಳನ್ನ ಸಹ ಚಿಕ್ಕಂದಿನಿಂದಲೂ ನೋಡುತ್ತಾ ಬೆಳೆದಿದ್ದ ಮಹಾನಂದಿಯ ಇದ್ಯಾವುದಕ್ಕೂ ಸಹ ಹೆದರುವ ಜಾಯಮಾನದವನಾಗಿರಲಿಲ್ಲ. ಇದೆಲ್ಲವೂ ಮಾಮೂಲು ಎಂದು ಆತನಿಗೆ ಗೊತ್ತಿತ್ತು. ತನಗೆ ಅಷ್ಟೆಲ್ಲ ರೀತಿಯಲ್ಲಿ ಜನ ತೊಂದರೆ ಕೊಟ್ಟರೂ ಸಹ ಅವನು ಯಾರ ವಿರುದ್ಧವೂ ಜಗಳಕ್ಕಾಗ್ಲಿ ಹೊಡೆದಾಟಕ್ಕಾಗ್ಲಿ ಹೋಗ್ತಾ ಇರಲಿಲ್ಲ. ಜೀವನದಲ್ಲಿ ತಾನೂ ಸಹ ಎಲ್ಲರ ಹಾಗೆ ಬದುಕಬೇಕು, ಏನನ್ನಾದರೂ ಸಾಧಿಸಬೇಕೆಂಬ ಛಲ ಅವನಲ್ಲಿತ್ತು. ಮಹಾನಂದಿಯಾಗೆ ಮೊದಲಿನಿಂದಲೂ ಚಿತ್ರಕಲೆಯಲ್ಲಿ ಆಸಕ್ತಿ ಇತ್ತು. ಸಮಯ ಸಿಕ್ಕಾಗ್ಲೆಲ್ಲ ಆತ ಏನನ್ನಾದರೂ ಬಿಡಿಸುತ್ತಾ ಕೂರ್ತಾ ಇದ್ದ. ಲಲಿತ ಕಲೆಗಳನ್ನ ಆಸೆಯಿಂದ ಕಲಿಯುವ ಇಚ್ಛೆ ಆತನಿಗಿತ್ತು. ಬಡತನವಿದ್ರೂ ಸಹ ಹೇಗೋ ಹಣ ಒಟ್ಟು ಮಾಡಿ ಅವುಗಳ ಕಲಿಕೆಗೆ ಪ್ರತಿಷ್ಠಿತ ವಿದ್ಯಾ ಕೇಂದ್ರದಲ್ಲಿ ಅವನು ಸೀಟ್ ಪಡೆಯುವಲ್ಲಿ ಯಶಸ್ವಿಯೂ ಸಹ ಆದ. ದೆಹಲಿ ಕಾಲೇಜ್ ಆಫ್ ಆರ್ಟ್ ಸೇರಿದ ಮಹಾನಂದಿಯಾಗಿ ತನಗೆ ಆಸಕ್ತಿ ಇದ್ದ ವಿಷಯಗಳನ್ನೇ ಕಲಿಯೋದು ಸಂತೋಷದ ಸಂಗತಿಯಾಗಿತ್ತು. ಆದರೂ ಸಹ ಅಲ್ಲಿ ಕಷ್ಟಗಳಿಗೇನು ಬರವಿರಲಿಲ್ಲ. ದೆಹಲಿಯ ಉನ್ನತ ದರ್ಜೆಯ ಕಾಲೇಜ್ನಲ್ಲೇನು ಸೀಟ್ ಸಿಕ್ಕಿತ್ತಾದರೂ ಅಲ್ಲಿ ತಂಗಲು ಅವನಿಗೊಂದು ಸ್ಥಳವಿರಲಿಲ್ಲ. ಅವನು ಅನೇಕ ಸಲ ಫುಟ್ಪಾತ್, ಪಾರ್ಕ್ ಹೀಗೆ ಹೊರಗಡೆಯೇ ಮಲಗ್ತಾ ಇದ್ದ. ಸಾರ್ವಜನಿಕ ಶೌಚಾಲಯದಲ್ಲಿ ಸ್ನಾನ ಇತ್ಯಾದಿ ಮಾಡ್ತಾ ಇದ್ದ. ಎಷ್ಟೇ ಕಷ್ಟವಿದ್ರೂ ಸಹ ಚಿತ್ರಕಲೆಯಲ್ಲಿ ಮಹತ್ತರವಾದದ್ದನ್ನ ಸಾಧಿಸುವ ಮನೋಬಲ ಅವನಿಗಿತ್ತು. ಅವನು ದಿನವಿಡೀ ಚಿತ್ರಕಲೆ ಕಲಿಯುತ್ತಾ ಕಾಲ ಕಳೆದರೆ ಸಂಜೆ ಸಮಯ ಸಿಕ್ಕಾಗ ಹೊರಗಡೆ ಬಂದು ಪ್ರವಾಸಿಗರ ಹಾಗೂ ಇತರರ ಭಾವಚಿತ್ರ ಬಿಡಿಸುತ್ತಾ ಕೂರುತ್ತಿದ್ದ. ಅದನ್ನ ಜನ ಹಣ ಕೊಟ್ಟು ಖರೀದಿ ಮಾಡ್ತಾ ಇದ್ರು. ಅವನು ಬಿಡಿಸ್ತಿದ್ದ ಜನರ, ಸ್ಥಳಗಳ, ನಿಸರ್ಗದ ಚಿತ್ರಗಳನ್ನ ಪ್ರವಾಸಿಗರು ಹೆಚ್ಚು ಹಣಕ್ಕೆ ಖರೀದಿ ಮಾಡ್ತಾ ಇದ್ರು. ಅದರಿಂದ ಅವನ ದೈನಂದಿನ ಖರ್ಚಿಗೆ ಸಾಕಾಗುವಷ್ಟು ಹಣವೂ ಸಹ ಆತನ ಕೈ ಸೇರ್ತಾ ಇತ್ತು. ಹೀಗಿದ್ದಾಗ ಒಮ್ಮೆ ಯಾರೋ ವಿದೇಶಿ ಮಹಿಳೆಯರೊಬ್ಬರು ಅವನಿದ್ದಲ್ಲಿಗೆ ಬರ್ತಾರೆ. ಕಾರಿಂದ ಇಳಿದ ಆಕೆ ಆತನ ಬಳಿ ಬಂದು ತನ್ನದೊಂದು ಚಿತ್ರ ಬಿಡಿಸಲು ಕೇಳಿಕೊಳ್ತಾರೆ. ಅದರಂತೆ ಮಹಾನಂದಿಯ ಅವರ ಚಿತ್ರವನ್ನ ಬಿಡಿಸಿಕೊಟ್ಟ. ಅದನ್ನ ನೋಡಿದ ಆ ಮಹಿಳೆ ತುಂಬಾ ಇಷ್ಟಪಡ್ತಾರೆ. ಆತ ಬರೆದ ತನ್ನ ಚಿತ್ರ ಅತ್ಯಂತ ಮನೋಹರವಾಗಿತ್ತು. ಆಕೆ ಆತನನ್ನ ತಕ್ಷಣ ತಾನಿದ್ದ ಮನೆಗೆ ಬರುವಂತೆ ಕೇಳಿಕೊಂಡ್ಲು. ಆಗ ಮಹಾನಂದಿಯ ಆಕೆ ಇದ್ದ ಸ್ಥಳಕ್ಕೆ ಆಕೆಯನ್ನ ಕಾಣಲು ಬಂದ. ಅವನನ್ನ ಹಾಗೆ ಕರೆದವರು ಬೇರ್ಯಾರೂ ಅಲ್ಲ, ಅವರು ವಿಶ್ವದ ಮೊಟ್ಟ ಮೊದಲ ಮಹಿಳಾ ಗಗನಯಾನಿ ಎಂದೇ ಹೆಸರಾದ ರಷ್ಯಾ ದೇಶದ ವೆಲೆಂಟಿನಾ ತೆರೆಸ್ಕೋವಾ. ಅವತ್ತಿನ ಕಾಲಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಜನಪ್ರಿಯಳಾಗಿದ್ದ ಅವಳ ಶ್ಲಾಘನೆ ಮಹಾನಂದಿಯಾಗೆ ಸಿಗುತ್ತದೆ. ಅದರ ಬಳಿಕ ಆತ ಒಮ್ಮೆ ಅಂದಿನ ಪ್ರಧಾನಿಯಾಗಿದ್ದ ಶ್ರೀಮತಿ ಇಂದಿರಾ ಗಾಂಧಿಯವರ ಚಿತ್ರವನ್ನ ಸಹ ಆಕರ್ಷಕವಾಗಿ ಬಿಡಿಸಿಕೊಡ್ತಾನೆ. ಅಲ್ಲಿಂದ ಅವನ ಬದುಕೆ ಬದಲಾಗುತ್ತೆ. ಆತ ಬರೆದ ತನ್ನ ಚಿತ್ರವನ್ನ ಇಂದಿರಾ ಗಾಂಧಿಯವರು ಬಹುವಾಗಿ ಮೆಚ್ಚಿಕೊಳ್ತಾರೆ. ಅದನ್ನ ತಮ್ಮ ಕಚೇರಿಯಲ್ಲಿರಿಸಿಕೊಂಡು ಅದನ್ನ ಅಷ್ಟು ಚಂದವಾಗಿ ಬರೆದುಕೊಟ್ಟ ಮಹಾನಂದಿಯಾಗಿ ತಮ್ಮದೇ ಕಚೇರಿಯಲ್ಲೊಂದು ಸುಭದ್ರವಾದ ಕೆಲಸವನ್ನ ಸಹ ಕೊಡ್ತಾರೆ. ಅಲ್ಲಿವರೆಗೂ ಬಡತನ, ದಾರಿದ್ರ್ಯ, ಜಾತಿ ನಿಂದನೆ, ಅವಮಾನ ಇಂತಹ ಕಷ್ಟಗಳ ಜೊತೆಯೇ ಬದುಕಿದ್ದ ಮಹಾನಂದಿಯಾನ ಬದುಕು ಈಗ ಒಂದು ಹಂತಕ್ಕೆ ಬಂದಿತ್ತು. ಮಹಾನಂದಿಯ ಈಗ ಅಂತಹ ಅನೇಕ ಚಿತ್ರಗಳನ್ನ ಚಿತ್ರಿಸುತ್ತಾ ದೆಹಲಿಯ ಸುತ್ತಮುತ್ತ ಬಹಳ ಬೇಗ ಪಾಪ್ಯುಲರ್ ವ್ಯಕ್ತಿ ಆಗ್ತಾನೆ. ಅವನ ಬಳಿಗೆ ಜನ ಅವನನ್ನ ಹುಡುಕಿಕೊಂಡು ಬಂದು ಚಿತ್ರ ಬರೆಸಿಕೊಳ್ತಾ ಇದ್ರು. ಅವನಿಗೀಗ ದಿನದ 10 ಗಂಟೆಗೂ ಹೆಚ್ಚು ಸಮಯ ಕೆಲಸದಲ್ಲಿ ಹಾಗೂ ಚಿತ್ರ ಬಿಡಿಸೋದ್ರಲ್ಲಿ ನಿರತನಾಗಿದ್ದ. ಬದುಕು ಹಿಂದೆಂದಿಗಿಂತಲೂ ಉತ್ತಮವಾಗಿ ಸಾಗ್ತಾ ಇತ್ತು. ದೆಹಲಿಯಂತಹ ಅಪರಿಚಿತ ಊರಿನಲ್ಲಿ ತನ್ನ ಬದುಕು ಹೀಗೆ ಬದಲಾಗುತ್ತದೆ ಎಂದು ಮಹಾನಂದಿಯ ಊಹೆ ಸಹ ಮಾಡಿರಲಿಲ್ಲ. ಆದರೆ ಅವನ ಬದುಕು ಇನ್ನೂ ಹೆಚ್ಚಿನ ತಿರುವನ್ನ ಮುಂದೆ ಪಡೆಯಲಿತ್ತು. ಅದು 1975ರ ಇಸವಿಯ ಸಮಯ. ಸ್ವೀಡನ್ ದೇಶದ ವಿದ್ಯಾರ್ಥಿನಿಯಾಗಿದ್ದ ಚರ್ಲೋಟ್ ವೋನ್ ಸೆಡ್ವಿನ್ ಎಂಬಾಕೆಯು ಜಗತ್ತಿನಲ್ಲೇ ಅತ್ಯಂತ ಉದ್ದದ ನೆಲಮಾರ್ಗವಾಗಿದ್ದ ಹಿಪ್ಪಿ ಟ್ರೇಲ್ನ ಮೂಲಕ ಆಕೆ ಭಾರತಕ್ಕೆ ಸ್ವೀಡನ್ನಿಂದ ಬಂದಿದ್ದಳು. ಆಕೆ ದೆಹಲಿಗೆ ಬಂದಿದ್ದಾಗ ಅಲ್ಲಿ ಮೊದಲ ಸಲ ಮಹಾನಂದಿಯಾನ ಪರಿಚಯ ಆಕೆಗಾಗುತ್ತದೆ. ಅವನ ಮುಗ್ಧತೆ, ಸಭ್ಯತೆ ಹಾಗೂ ಅವನಲ್ಲಿದ್ದ ಚಿತ್ರಕಲೆಯ ಪ್ರತಿಭೆ ಇವೆಲ್ಲ ಆಕೆಗೆ ಇಷ್ಟವಾಗುತ್ತವೆ. ಅವರ ಮಧ್ಯೆ ಅವರಿಗೆ ಗೊತ್ತಿಲ್ಲದ ಹಾಗೆ ಪ್ರೇಮಾಂಕುರವಾಗುತ್ತದೆ. ಹೌದು, ಅದು ಲವ್ ಎಟ್ ಫಸ್ಟ್ ಸೈಟ್. ಇಬ್ರು ಸಹ ಪರಸ್ಪರ ಒಬ್ಬರನ್ನೊಬ್ಬರು ಇಷ್ಟಪಟ್ಟಿದ್ರು. ಮಹಾನಂದಿಯ ತುಂಬಾ ಸಂಕೋಚದ ಸ್ವಭಾವದ ವ್ಯಕ್ತಿಯಾಗಿದ್ದ. ಅವನು ಮೊದಮೊದಲು ಚರ್ಲೋಟ್ ಜೊತೆ ಮಾತನಾಡಲು ಸಹ ಭಯ ಪಡ್ತಾ ಇದ್ದ. ಆ ಭಯ ಹಾಗೂ ಹಿಂಜರಿಕೆಯಿಂದಾಗಿ ಅವನಿಗೆ ಮೊದಲು ಅವಳ ಚಿತ್ರ ಬಿಡಿಸಲು ಆಗ್ಲೇ ಇಲ್ಲ. 2 ದಿನ ಪ್ರಯತ್ನಿಸಿದ್ರೂ ಸಹ ಅವನಿಗೆ ಅವಳ ಚಿತ್ರ ಬರೆಯಲಾಗ್ಲಿಲ್ಲ. ಆದರೂ ಸಹ ಚಾರ್ಲೋಟ್ ಅವನನ್ನ ಹುಡುಕಿಕೊಂಡು ಅವನನ್ನ ಕಾಣುವ ಸಲುವಾಗಿ ಚಿತ್ರ ಬಿಡಿಸುವ ನೆವ ಮಾಡಿಕೊಂಡು ಅಲ್ಲಿಗೆ ದಿನವೂ ಬರ್ತಾ ಇದ್ಲು. ಮಹಾನಂದಿಯಾರ ತಂದೆ ಪೋಸ್ಟ್ ಮ್ಯಾನ್ ಆಗಿದ್ರು. ಇದರ ಜೊತೆಗೆ ಅವರು ಭವಿಷ್ಯ ಹಾಗೂ ಜ್ಯೋತಿಷ್ಯವನ್ನ ಸಹ ಹೇಳ್ತಿದ್ರು. ಅವರು ಆಗಾಗ ತಮ್ಮ ಮಗನ ಜಾತಕ ನೋಡುತ್ತಾ ಅವನಿಗೆ ವಿದೇಶದ ಪ್ರಭಾವಿ ಯುವತಿಯ ಜೊತೆ ವಿವಾಹವಾಗುವ ಅಪರೂಪದ ಯೋಗವಿದೆ ಎಂದು, ಆಕೆಯಿಂದ ಅವನ ಬದುಕೆ ಬದಲಾಗುತ್ತದೆ ಎಂದು, ಅಲ್ಲದೆ ಅವನಿಗೆ ಸಂಗಾತಿಯಾಗಿ ಬರುವವಳು ಸಿರಿವಂತ ಮನೆತನದ ಯುವತಿಯಾಗಿರುತ್ತಾಳೆಂದು ಅವರು ಅವನಿಗೆ ಯಾವಾಗಲೂ ಹೇಳುತ್ತಲೇ ಇದ್ರು. ಆಕೆಯನ್ನ ನೋಡಿದಾಗ ಮಹಾನಂದಿಯಾಗೆ ತನ್ನ ತಂದೆ ತನ್ನ ಬಗ್ಗೆ ಹೇಳಿದ ಮಾತುಗಳು ನಿಜವೇ ಇರಬಹುದೇನೋ ಎನ್ನಿಸಲು ಶುರುವಾಯಿತು. ಅವನು ಇದರ ಬಗ್ಗೆ ಆಕೆಗೆ ಹೇಳಿದಾಗ ಆಕೆಯೂ ಸಹ ಅಚ್ಚರಿ ಪಡ್ತಾಳೆ. ಅವಳ ಹಿನ್ನೆಲೆಯ ಬಗ್ಗೆ ಅವನು ಕೇಳಿದಾಗ ತನ್ನ ತಂದೆ ಓರ್ವ ಸಂಗೀತಗಾರರೆಂದು ಹಾಗೂ ತಾನೊಂದು ಎಸ್ಟೇಟ್ನ ಒಡತಿ ಸಹ ಹೌದೆಂದು ಆಕೆ ಹೇಳ್ತಾಳೆ. ಈ ಮೂಲಕ ಮಹಾನಂದಿಯಾಗೆ ತನ್ನ ತಂದೆ ಹೇಳಿದ್ದ ಭವಿಷ್ಯ ಸುಳ್ಳಲ್ಲ ಎಂದೆನಿಸಲು ಶುರುವಾಯಿತು. ತಾನು ಖಚಿತವಾಗಿ ಈಕೆಯನ್ನೇ ವಿವಾಹವಾಗಲಿದ್ದೇನೆ ಎಂಬ ವಿಶ್ವಾಸ ಅವನಿಗೆ ಕೊನೆಗೂ ಮೂಡುತ್ತದೆ. ಅದರಂತೆ ಇಬ್ಬರೂ ಸಹ ಪರಸ್ಪರ ಒಪ್ಪಿಗೆಯಿಂದ ತಡ ಮಾಡದೆ ಆದಷ್ಟು ಬೇಗನೆ ಮದುವೆಯಾದರು. ಇದಾಗಿ ಆಕೆಯ ವೀಸಾದ ಗಡುವು ಮುಗಿಯುತ್ತಿದ್ದ ಹಾಗೆ ಆಕೆ ಸ್ವೀಡನ್ಗೆ ಹಿಂದಿರುಗಿ ಹೋಗಲೇಬೇಕಿತ್ತು. ಹಾಗಾಗಿ ಆಕೆ ಮಹಾನಂದಿಯಾಗೆ ತಾತ್ಕಾಲಿಕ ವಿದಾಯ ತಿಳಿಸಿ ಅಲ್ಲಿಂದ ಹೊರಡ್ತಾಳೆ. ಆಕೆಯನ್ನ ಕಳಿಸಿಕೊಡಲು ಅವನಿಗಂತೂ ಇಷ್ಟವೇ ಇರಲಿಲ್ಲ. ಭಾರದ ಹೃದಯದಿಂದ ಅವಳನ್ನ ಕಳಿಸಿಕೊಟ್ಟ ಮಹಾನಂದಿಯ ಮುಂದಿನ 2-3 ತಿಂಗಳ ಕಾಲ ಪತ್ರ ವ್ಯವಹಾರದಲ್ಲಿಯೇ ಕಾಲ ಕಳೆದ. ಮಹಾನಂದಿಯಾಗೆ ಹೆಚ್ಚು ಕಾಲ ಚಾರ್ಲೋಟ್ಲನ್ನ ಬಿಟ್ಟಿರಲು ಸಾಧ್ಯವಾಗಲಿಲ್ಲ. ಏನಾದರಾಗ್ಲಿ ತಾನೇ ಆಕೆಯನ್ನ ಕಾಣುವ ಸಲುವಾಗಿ ಮಹಾನಂದಿಯ ಸ್ವೀಡನ್ಗೆ ಪ್ರಯಾಣ ಹೊರಡುವ ನಿರ್ಧಾರ ಮಾಡಿದ. ಆದರೆ ಅಲ್ಲಿಂದ 8,000 ಕಿಲೋಮೀಟರ್ ದೂರ ಇದ್ದ ಸ್ವೀಡನ್ಗೆ ಹೋಗುವಷ್ಟು ಹಣ ಅವನ ಬಳಿ ಇರಲಿಲ್ಲ. ಹೀಗಾಗಿ ಮಹಾನಂದಿಯ ತನ್ನ ಬಳಿ ಇದ್ದ ಎಲ್ಲಾ ಪೇಂಟಿಂಗ್ಸ್ ಹಾಗೂ ಇತರ ಎಲ್ಲಾ ವಸ್ತುಗಳನ್ನ ಸಹ ಹೋದಷ್ಟು ಬೆಲೆಗೆ ಮಾರಾಟ ಮಾಡಿದ. ಅದರಿಂದ ಆ ಕಾಲಕ್ಕೆ ಒಂದು 12,000 ರೂಪಾಯಿ ಹಣ ಅವನ ಕೈ ಸೇರಿತು. ಅದರಿಂದ 80 ರೂಪಾಯಿ ಕೊಟ್ಟು ಒಂದು ಸೈಕಲ್ ಖರೀದಿಸ್ತಾನೆ. ಆತನ ಮಹಾಯಾನದ ಕತೆ ಇಲ್ಲಿಂದ ಈಗ ಶುರುವಾಗುತ್ತೆ. ದೆಹಲಿಯಿಂದ 8,000 ಕಿಲೋಮೀಟರ್ ದೂರ ಇದ್ದ ಸ್ವೀಡನ್ನತ್ತ ಅವನು ಈ ಸೈಕಲ್ ಬಳಸಿಯೇ ಹಿಪ್ಪಿ ಟ್ರೇಲ್ನ ಮೂಲಕ ಹೋಗಲು ನಿಶ್ಚಯ ಮಾಡ್ತಾನೆ. ಇಲ್ಲಿಂದ ಅಲ್ಲಿಗೆ ಹೋಗಲು ಅವನ ಬಳಿ ಇದ್ದಿದ್ದು ಸೈಕಲ್, ಸ್ಲೀಪಿಂಗ್ ಬ್ಯಾಗ್ ಹಾಗೂ ಒಂದಷ್ಟು ಹಣ ಮಾತ್ರ. ಅವನು ಯುರೋಪ್ ಕಡೆಗೆ ಯಾವುದೇ ಭಯವಿಲ್ಲದೆಯೇ ಹೊರಟ. ಸಾವಿರಾರು ಕಿಲೋಮೀಟರ್ ದೂರವನ್ನ ಸೈಕಲ್ನಲ್ಲಿ ಪ್ರಯಾಣಿಸುವುದೆಂದರೆ ಅದೇನು ಸುಲಭದ ಮಾತಲ್ಲ. ರಸ್ತೆಯುದ್ದಕ್ಕೂ ಇಲ್ಲಿ ಅನೇಕ ಸಂಕಷ್ಟಗಳು, ಸವಾಲುಗಳು ಎದುರಾಗುತ್ತವೆ. ಇದು ಜಗತ್ತಿನ ಅತ್ಯಂತ ಉದ್ದದ ನೆಲಮಾರ್ಗ. ಈ ಮಾರ್ಗದ ಮೂಲಕ ಸಾಗಿದ್ರೆ ಏರೋಪ್ಲೇನ್ನ ಅಗತ್ಯವಿಲ್ಲದೆ, ಸಮುದ್ರ ದಾಟುವ ಅಗತ್ಯವಿಲ್ಲದೆ ನಾವು ಹತ್ತಾರು ದೇಶಗಳನ್ನ ಹಾದು ಹೋಗೋದರ ಜೊತೆಗೆ 2 ಖಂಡಗಳನ್ನೇ ದಾಟಲು ಸಾಧ್ಯವಿದೆ. ಆದರೂ ಸಹ ಸೈಕಲ್ನಲ್ಲಿ ಈ ಹಾದಿಯನ್ನ ತಲುಪೋದೆಂದರೆ ಅದು ಮನುಷ್ಯ ಮಾತ್ರರಿಗೆ ಕಷ್ಟ ಸಾಧ್ಯದ ಮಾತೇ ಸರಿ. ದಾರಿಯುದ್ದಕ್ಕೂ ಮಹಾನಂದಿಯ ಅನುಭವಿಸಿದ ಕಷ್ಟ ಅಂತಿಂತದ್ದಲ್ಲ. ಅವನು ಜಾಗ ಸಿಕ್ಕ ಕಡೆ ಸ್ಲೀಪಿಂಗ್ ಬ್ಯಾಗ್ನಲ್ಲಿ ಮಲಗುತ್ತಾ, ದಾರಿ ಹೋಕರ ಚಿತ್ರ ಬಿಡಿಸುತ್ತಾ, ಅವರು ಕೊಡ್ತಿದ್ದ ಅಷ್ಟೋ ಇಷ್ಟೋ ಹಣವನ್ನೇ ಸಂಗ್ರಹಿಸಿ ಅದನ್ನ ಪ್ರಯಾಣದ ಖರ್ಚಿಗೆ ಬಳಸತೊಡಗಿದ. ಹಾಗೂ ದಾರಿಯಲ್ಲಿ ಸಿಕ್ಕವರ ಮನೆಗಳಲ್ಲಿ ಮಲಗುತ್ತಾ ಅಲ್ಲಿ ಅವರೇನಾದರೂ ಕೊಟ್ರೆ ತಿನ್ನುತ್ತಾ ಅಂತೂ ಯುರೋಪ್ನ ಗಡಿಗೆ ಬರ್ತಾನೆ. ನಿಜವಾದ ನಿಷ್ಕಲ್ಮಶವಾದ ಪ್ರೀತಿಗೆ ಇಂತಹ ಒಂದು ದಿವ್ಯ ಶಕ್ತಿ ಇದೆ. ಅದು ಮನುಷ್ಯನ ಕೈಯಲ್ಲಿ ಎಂತಹ ಅಸಾಧ್ಯವಾದುದನ್ನ ಸಹ ಸಾಧ್ಯವಾಗಿಸುತ್ತದೆ. ತನ್ನ ಬಳಿ ಇದ್ದ ಅತ್ಯಲ್ಪ ಮೊತ್ತದ ಹಣದಲ್ಲಿ ಅವನು ಪಾಕಿಸ್ತಾನ, ಅಫ್ಘಾನ್ನ ಕಣಿವೆ, ಇರಾನ್, ಇರಾಕ್, ಇಸ್ತಾಂಬುಲ್, ಟರ್ಕಿ ಮೊದಲಾದ ದೇಶಗಳನ್ನ ದಾಟಿ ಯುರೋಪ್ ಖಂಡದ ಸ್ವೀಡನ್ನ ಗಡಿಗೆ ಬಂದಿದ್ದ. ಇಲ್ಲಿಗೆ ಬರಲು ಅವನಿಗೆ 4.5 ತಿಂಗಳಿಗೂ ಹೆಚ್ಚಿನ ಸಮಯ ಬೇಕಾಯಿತು. ಅವನ ಬಳಿ ಇದ್ದಿದ್ದು ಒಂದೇ ಒಂದು ಸೆಕೆಂಡ್ ಹ್ಯಾಂಡ್ ಸೈಕಲ್ ಮಾತ್ರ. ಅದರಲ್ಲೇ ಆತ ದಿನವೊಂದಕ್ಕೆ ಸುಮಾರು 70 ಕಿಲೋಮೀಟರ್ಗೂ ಹೆಚ್ಚಿನ ದೂರ ಚಾಲನೆ ಮಾಡ್ತಾ ಇದ್ದ. ಸ್ವೀಡನ್ಗೆ ಹೇಗೋ ಕಷ್ಟಪಟ್ಟು ಆತ ಬಂದಾಗ ಅಲ್ಲೊಂದು ಸಮಸ್ಯೆ ಅವನಿಗೆದುರಾಗುತ್ತೆ. ಸ್ವೀಡನ್ನ ಕಸ್ಟಮ್ಸ್ ಅಧಿಕಾರಿಗಳು ಆತನ ಬಳಿ ಪ್ರಯಾಣದ ಅಧಿಕೃತ ಪರವಾನಗಿ ಇರದಿದ್ದ ಕಾರಣ ಅವನನ್ನ ಸ್ವೀಡನ್ನ ಗಡಿಯ ಹೊರಗೆ ತಡೆದು ನಿಲ್ಲಿಸಿದ್ರು. ಆಗ ಮಹಾನಂದಿಯ ತನ್ನ ಬಳಿ ಇದ್ದ ಮದುವೆಯ ಸರ್ಟಿಫಿಕೇಟ್ ಹಾಗೂ ತನ್ನ ಮತ್ತು ಚಾರ್ಲೋಟ್ಲ ಕೆಲವು ಫೋಟೋಸ್ ಅನ್ನ ತೋರಿಸಿದ. ಅವನು ಅಷ್ಟು ದೂರ ಸೈಕಲ್ನಿಂದ ಅಲ್ಲಿವರೆಗೂ ಬಂದಿದ್ದೇ ಅವರಿಗೆ ನಂಬಲಾಗ್ಲಿಲ್ಲ. ಇನ್ನು ನೋಡಲು ಸಾಧಾರಣ ವ್ಯಕ್ತಿಯಂತೆ ಕಾಣುವ ಈತ ಸ್ವೀಡನ್ನ ಶ್ರೀಮಂತಳಾದ ಚಾರ್ಲೋಟ್ಲನ್ನ ಮದುವೆಯಾಗಿದ್ದಾನೆಂಬ ಸಂಗತಿಯನ್ನ ಸಹ ಅವರು ಮೊದಲು ನಂಬಲಿಲ್ಲ. ಫೋಟೋಸ್ ನೋಡಿದ ಬಳಿಕ ಅವರೇ ದಂಗಾಗಿ ಹೋದ್ರು. ಅವರು ತಕ್ಷಣಕ್ಕೆ ಚಾರ್ಲೋಟ್ ಅವರಿಗೆ ಕರೆ ಮಾಡಿ ಈ ವಿಷಯ ತಿಳಿಸಿದಾಗ ಆಕೆ ಈ ವಿಷಯ ಕೇಳಿ ಅಲ್ಲಿಗೆ ಬರ್ತಾಳೆ. ಬಂದು ಅಧಿಕಾರಿಗಳಿಗೆ ಎಲ್ಲ ವಿಷಯ ತಿಳಿಸಿದಾಗ ಅವರು ಮಹಾನಂದಿಯ ಅವರ ಬಳಿ ಕ್ಷಮೆ ಕೇಳಿ ಅವರನ್ನ ಒಳ ಹೋಗಲು ಬಿಡ್ತಾರೆ. ತನಗಾಗಿ ಇಷ್ಟೆಲ್ಲ ಅಸಾಧಾರಣ ರಿಸ್ಕ್ ತೆಗೆದುಕೊಂಡ ಮಹಾನಂದಿಯರನ್ನ ಚಾರ್ಲೋಟ್ ಅಭಿನಂದಿಸ್ತಾರೆ. ಅಲ್ಲಿ ಮತ್ತೆ ಅವರು ಸಾಂಪ್ರದಾಯಿಕವಾಗಿ ಎಲ್ಲರ ಸಮಕ್ಷಮದಲ್ಲೂ ಮದುವೆಯಾಗ್ತಾರೆ. ಭಾರತದ ಹಳ್ಳಿಯವರಾದ ಮಹಾನಂದಿಯಾಗಿ ಸ್ವೀಡನ್ನ ವಾತಾವರಣ, ಪರಿಸ್ಥಿತಿ ಇವೆಲ್ಲ ಹೊಸದಾದರೂ ಸಹ ಕ್ರಮೇಣ ಅವರು ಅಲ್ಲಿಯ ಪ್ರತ್ಯೇಕತೆಗೆ ಒಗ್ಗಿಕೊಳ್ತಾರೆ. ಅಲ್ಲಿಯೇ ತಮ್ಮ ಚಿತ್ರಕಲೆಯ ಶಾಲೆ ತೆರೆದು ಅವರು ಚಿತ್ರಕಲೆಯ ಬಗ್ಗೆ ಅಲ್ಲಿಯ ಜನರಿಗೆ ತರಬೇತಿ ಕೊಡಲು ಶುರು ಮಾಡ್ತಾರೆ. 2012ರಲ್ಲಿ ಇವರಿಗೆ ಒರಿಸ್ಸಾ ರಾಜ್ಯದ ಸರ್ಕಾರವು ಗೌರವ ಡಾಕ್ಟರೇಟ್ ಸಹ ನೀಡಿ ಗೌರವಿಸುತ್ತದೆ. ಆಗಾಗ ಭಾರತಕ್ಕೂ ಭೇಟಿ ನೀಡುವ ಇವರು ಸ್ವೀಡನ್ನಲ್ಲಿ ಭಾರತೀಯ ಪರಂಪರೆ ಸಾರುತ್ತಾ ವಿದೇಶದ ಭಾರತೀಯರೇ ಆಗಿ ಹೋಗಿದ್ದಾರೆ. ಇವರಿಗೆ ಇಬ್ಬರು ಮಕ್ಕಳು ಸಹ ಇದ್ದಾರೆ. ಮದುವೆಯಾಗಿ 45 ವರ್ಷಗಳಿಗೂ ಹೆಚ್ಚಿನ ಸಮಯವಾಗಿದ್ರೂ ಕೂಡ ಇಂದಿಗೂ ಸಹ ಇವರು ಒಟ್ಟಿಗೆ ಸಂತೋಷದಿಂದ ಸಹಜೀವನ ನಡೆಸುತ್ತಿದ್ದಾರೆ. ನಿಜವಾದ ಪ್ರೀತಿಗೆ ಕಾಲ, ದೇಶ, ಭಾಷೆಗಳ ಮಿತಿ ಇಲ್ಲವೆಂಬ ಮಾತಿಗೆ ಇದೊಂದು ಅಪರೂಪದಲ್ಲಿ ಅಪರೂಪದ ಉದಾಹರಣೆಯಾಗಿ ಸದಾ ನಿಲ್ಲುತ್ತದೆ. ಇನ್ನು ಈ ವಿಭಿನ್ನ ಲವ್ ಸ್ಟೋರಿಯ ಬಗ್ಗೆ ನಿಮ್ಮ ಅನಿಸಿಕೆ ಏನೆಂಬುದನ್ನ ಕಾಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.